ಹಿಂಗಲ್ಲ ಮಮ್ಮಿ, ಇನ್ನೂ ಸಣ್ಣದಾಗಿ.
ಸಾಕು, ಅತಿ ಸಣ್ಣ.
ಅತಿ ಸಣ್ಣ ಇದ್ರೇ ಚೆನ್ನಾಗಿ. Brown sugar.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಮಂಗಳವಾರ ಬೆಳಗ್ಗೆ ಅಕ್ಕಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದು ಸೋನಾ ಮಸೂರಿ ರೈಸು ಮತ್ತು ಇನ್ನೊಂದು ಸೊಸೈಟಿ ಅಕ್ಕಿ. ಇದು ಊಟಕ್ಕೆ ಮತ್ತು ಹಾಗೆ ಸೊಸೈಟಿ ಅಕ್ಕಿ ಇಡ್ಲಿ ದೋಸೆಗೆಲ್ಲ ಯೂಸ್ ಮಾಡ್ಕೊತೀನಿ. ಇನ್ನು ಎಲ್ಲ ಕ್ಲೀನ್ ಮಾಡ್ಕೊಂಡು ಆಯಿತು. ಹೊರಗಡೆ ಅಂತೂ ಮಳೆ ಬರ್ತಾನೆ ಇದೆ, ಸಣ್ಣದಾಗಿ ಬರ್ತದೆ. ಇಲ್ಲಿ ಮೈಸೂರಲ್ಲೇನೋ ಅಂಥ ಜೋರು ಮಳೆ ಇಲ್ಲ. ಸೊ ಇಲ್ಲಿ ಕೆಳಗಡೆ ಕಿಚನ್ ರ್ಯಾಕ್ ಹತ್ರ ಪೇಪರ್ಸ್ ಎಲ್ಲ ಚೇಂಜ್ ಮಾಡಿ ಎಲ್ಲ ನೀಟಾಗಿ ಕೆಳಗಡೆ ಎಲ್ಲ ಗುಡಿಸ್ಬಿಟ್ಟು ಇವಾಗ ಹೊಸ್ದಾಗಿ ಪೇಪರ್ಸ್ ಎಲ್ಲ ಹಾಕಿ ಈ ದೊಡ್ಡ ದೊಡ್ಡದು ಡಬ್ಬಿಗಳೆಲ್ಲ ಇಟ್ಕೊಂಡಿದ್ದೀನಿ. ಗೋಧಿ ಹಿಟ್ಟು, ಹಾಗೆ ರಾಗಿ ಹಿಟ್ಟು, ಮತ್ತು ಏನು ಬಾಕ್ಸಸ್ ಇರುತ್ತೆ ಅಕ್ಕಿದು ಎರಡು ರೀತಿ ಬಾಕ್ಸಸ್ಸು, ಮತ್ತು ಇದೆಲ್ಲ ಸ್ವಲ್ಪ ಕಬ್ಬಿಣದ ಬಾಣಲಿಗಳೆಲ್ಲ ಇದೆ, ಇದನ್ನೆಲ್ಲ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನನ್ನ ಕಿಚನ್ ಅಂತೂ ಒಂದು ತಿಂಗ್ಳಿಗೆ ಒಂದ್ಸಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ ಈ ರೀತಿ. ಅಲ್ಲಿ ರ್ಯಾಕಲ್ಲೆಲ್ಲ ತೆಗೆದಾಗ ಇದು ಗೋಧಿ ಹಿಟ್ಟು ಇದು ಈ ರೀತಿ ಕ್ಲೀನ್ ಮಾಡ್ಕೊತೀನಿ. ಸೊ ಇನ್ನೂ ತಿಂಡಿ ಮಾಡಿಲ್ಲ, ತಿಂಡಿ ಮಾಡಬೇಕು. ಕಿಚನಲ್ಲಿ ನಮಗೆ ಐಟಮ್ಸ್ಗಳು ಕಡಿಮೆ ಇದೆ ಅಂತ ಅನಿಸುತ್ತೆ, ಬಟ್ ಅದೆಲ್ಲ ತೆಗೆದಾಗ್ಲೇ ಎಷ್ಟೊಂದು ಐಟಮ್ಸ್ಗಳು ಇದೆಯಪ್ಪ ಇಲ್ಲಿ ಅಂತ ಹೇಳುವಂಥದ್ದು. ಸೊ ಮನೆ ಚಿಕ್ಕದಿರಲಿ ದೊಡ್ಡದಿರಲಿ ಹೇಗೆ ಇರಲಿ ಮನೆ, ಆದರೆ ಆದಷ್ಟು ನೀಟಾಗಿ ಇಟ್ಕೊಳ್ಳಿ. ತಾಯಿ ಲಕ್ಷ್ಮಿ ಇರುವಂಥದ್ದು ಅಡುಗೆ ಮನೆಯಲ್ಲೇ ಅಂತೆ, ದೇವ್ರ ಮನೆಯಲ್ಲ. ತಾಯಿ ಲಕ್ಷ್ಮಿ ಇರೋದು ಅಡುಗೆ ಮನೆ ಅಂತ ಹೇಳ್ತಾರೆ. ಅಡುಗೆ ಮನೆ ಎಷ್ಟು ನೀಟಾಗಿರುತ್ತೋ ಅಷ್ಟು ಹೆಣ್ಮಕ್ಳಿಗೂ ಆರೋಗ್ಯಕ್ಕೂ ಕೂಡ ಚೆನ್ನಾಗಿರುತ್ತೆ. ಅಷ್ಟೇ ದುಡ್ಡು ಕಾಸು ಕೂಡ ಕೈಯಲ್ಲಿ ಇರುತ್ತೆ. ಅಂದರೆ ತುಂಬ ಅಂತ ಅಲ್ಲ, ಕೋಟಿಗಟ್ಟಲೆ. ಸೊ ದುಡಿದ್ರೇ ದುಡ್ಡು ಬರೋದು, ತಕ್ಕ ಮಟ್ಟಿಗೆ ಅದೊಂದು ನಂಬಿಕೆ. ಸೊ ಕಷ್ಟ ಅಂದಾಗ ಇನ್ನೊಬ್ರ ಹತ್ರ ಕೈ ಚಾಚೋದಕ್ಕಿಂತ ಭಗವಂತ ಸಹಾಯ ಮಾಡ್ತಾನೆ ಅಂತ ಹೇಳೋವಂಥದ್ದು ಒಂದು ನಂಬಿಕೆ. ಇನ್ನು ತಿಂಡಿಗೆ ಅಂತ ಹೇಳ್ಬಿಟ್ಟು ರೈಸ್ ಮಾಡಿಬಿಟ್ಟು ಹಾಗೆ ಚಿತ್ರಾನ್ನ ಮಾಡಿದೆ, ಈರುಳ್ಳಿ ಚಿತ್ರಾನ್ನ. ನಾನು ನನ್ನ ಮಗ ಇಬ್ಬರೇ ಇರೋದು. ಸೊ ಹಾಗಾಗಿ ಇಷ್ಟು ಸಾಕು ಅಂತ ಹೇಳ್ಬಿಟ್ಟು ಅಂತ ಮಾಡಿದ್ದೀನಿ. ಆದಷ್ಟು ನಾನು ಪಾತ್ರೆನಲ್ಲೇ ರೈಸ್ ಮಾಡ್ಕೊತೀನಿ, ಕೆಲವೊಂದು ಸಲ ಮಾತ್ರ ಕುಕ್ಕರ್ನ ಯೂಸ್ ಮಾಡ್ಕೊತೀನಿ. ಪಾತ್ರೆನೆಲ್ಲ ರೈಸ್ ಮಾಡ್ಕೊಳ್ಳಿ, ಮತ್ತು ಆದಷ್ಟು ಗಂಜಿನ ಬಸ್ದ್ಬಿಡಿ, ಅದು ಒಳ್ಳೆಯದು. ಯಾಕಂದರೆ ಗಂಜಿ ಹೆವಿ ಡೈಜೆಷನ್ನು ಮತ್ತು ಶುಗರ್ ಪೇಷಂಟ್ಗೆಲ್ಲ ಅಷ್ಟು ಒಳ್ಳೆಯದಲ್ಲ. ಸೊ ನೀವು ಟ್ರೈ ಮಾಡಿ ನೋಡಿ, ನಿಮ್ಮ ಬಾಡಿನಲ್ಲಿ ಏನಾದ್ರೂ ಶುಗರ್ ಕಂಟೆಂಟ್ ಏನಾದರೂ ಇದ್ದರೆ ಹೇಗೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ನಮ್ಮ ಮನೆಯಲ್ಲಂತೂ ನಾವು ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳೋ ಅಂಥದ್ದು. ನಾವು ಏನೇ ಮಾಡ್ಕೊಳ್ಳಿ ಸ್ವಲ್ಪ ಸ್ವಲ್ಪ ಮತ್ತು ಇನ್ ಟೈಮಿಗೆ ಮಾತ್ರ. ಇವಾಗ ಎಷ್ಟು ಮಾಡ್ಕೊಂಡಿದ್ದೀವಿ, ಸೊ ಇವಾಗ ಖಾಲಿ ಆಗಿದೆ. ಅಂದರೆ ಇದು ಮಧ್ಯಾಹ್ನಕ್ಕೂ ಆಗುತ್ತೆ ರೈಸು. ಇನ್ನು ಇಷ್ಟು ಚಿತ್ರಾನ್ನ ಬೆಳಗ್ಗೆಗೆ ಅಂತ ಮಾಡ್ಕೊಂಡಿದ್ದೀನಿ. ತುಂಬ ಎಲ್ಲ ಇವತ್ತನ್ನೆಲ್ಲ ನಾಳೆಗೆಲ್ಲ ತಿನ್ಲಿಕ್ಕೆ ಹೋಗ್ಬೇಡಿ. ಮೇಯ್ನು ಈ ಮಳೆ ಚಳಿ ಟೈಮಲ್ಲೆಲ್ಲ ಫ್ರಿಜ್ಜಲ್ಲಂತೂ ಇಟ್ಕೊಂಡು ಯಾವುದೇ ಕಾರಣಕ್ಕೂ ತಿನ್ನಲಿಕ್ಕೂ ಕೂಡ ಹೋಗ್ಬೇಡಿ, ಅದು ಹೆಲ್ತ್ಗೆ ಒಳ್ಳೆಯದಲ್ಲ. ಇಷ್ಟು ಅನ್ನ ಆಗಿತ್ತು, ಸೊ ಸಾಕು ಇಬ್ಬರಿಗೆ ಅಂತ ಹೇಳ್ಬಿಟ್ಟು ಅಂತ ಕಲಿಸ್ಕೊಂಡೆ. ಇನ್ನು ಸಾಮಾನುಗಳು ತರಿಸಿದೆ, ಅದನ್ನು ಅವ್ನು ತೆಗೆದು ಓಪನ್ ಮಾಡಿಕೊಡ್ತಾನೆ ಚೀಲದಿಂದ. ಶಾವಿಗೆ ಉಪ್ಪಿಟ್ಟು ಮತ್ತು ಇದು ಪಿಂಕ್ ಸಾಲ್ಟು. ನಾನು ನಾರ್ಮಲ್ ಉಪ್ಪು ಯೂಸ್ ಮಾಡಲ್ಲ. ಇದು ಹಿಮಾಲಯನ್ ಪಿಂಕ್ ಸಾಲ್ಟು ಪೌಡ್ರು ಮತ್ತು ಹರಳುಪ್ಪು ಎರಡೂ ಬರುತ್ತೆ. ಇದು ಕಡಲೆ ಹಿಟ್ಟು, ಅದು ಕೆಜಿಗೆ 210 ರೂಪಾಯಿನೋ ಅದು ಉಪ್ಪು ಕೆಜಿ, 1 ಕೆಜಿ, ಬಟ್ ಆರೋಗ್ಯಕ್ಕೆ ಒಳ್ಳೆಯದು. ಇದು ಕಾಮ್ ಕಸ್ತೂರಿ ಬೀಜ. ಸೊ ನೀವು ಹಾಗೇನಾದ್ರೂ ಖಾಲಿ ಹೊಟ್ಟೆಗೆ ನೆನೆಸ್ಬಿಟ್ಟು ಕುಡಿಬೋದು. ಇದು ಕಡಲೆ ಹಿಟ್ಟು, ಇಲ್ಲಾಂದರೆ ಜ್ಯೂಸ್ಗೆಲ್ಲ ಕೂಡ ಯೂಸ್ ಮಾಡ್ಬೋದು. ಬಿಳಿ ಎಳ್ಳು ಮತ್ತು ಇದು ಒಂದು ಹಪ್ಳದ ಖಾರ ತರಿಸಿದ್ದೆ. ಸೊ ಏನೂ ಮಾಡಿಲ್ಲ, ಮಳೆ ಕೂಡ ಹಿಡ್ಕೊಂಡಿದೆ. ಇನ್ನೂ ಸ್ವಲ್ಪ ಒಂದು ತಿಂಗಳು ಆದಮೇಲೆ ಮಳೆ ಬರಬೇಕಿತ್ತು, ಆದರೆ ಸ್ವಲ್ಪ ಇವಾಗ ಬೇಗನೆ ಮಳೆ ಬಂದಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಯಾವಾಗಲಾದ್ರೂ ಬಿಸಿಲು ಬರುತ್ತಲ್ಲ, ಆವಾಗ ನಮಗೆ ಮಾಡೋ ಮೂಡಿದ್ರೆ ಏನಿಲ್ಲ ಮಾಡ್ಕೋಬೋದು. ಇನ್ನು ನಾನು ಏನೇನು ತರಿಸಿ ಅಂದರೆ ಕೆಲವೊಂದು ಮಾತ್ರ ಖಾಲಿಯಾಗಿರುತ್ತಲ್ಲ ಅದನ್ನು ಮಾತ್ರ. ಮತ್ತು ಇದು ಅವಲಕ್ಕಿ. ನಾನಿಲ್ಲಿ ಎಣ್ಣೆ ತರಿಸ್ಲಿಕ್ಕೆ ಹೋಗಿಲ್ಲ, ನಾವು ಎಣ್ಣೆ ಗಾಣದಲ್ಲಿ ತರಿಸ್ತೀನಿ. ಸೊ ಹಾಗಾಗಿ ಇನ್ನು ಚಿಕನ್ ಮಸಾಲ ಒಂದು ತರಿಸ್ಕೊತೀನಿ ನಾನು ಹೊರಗಡೆಯಿಂದ. ಇನ್ನು ಯಾವುದು ವಾಂಗಿಬಾತು, ಪುಳಿಯೋಗರೆ ಪೌಡ್ರು, ಬಿಸಿಬೇಳೆಬಾತು, ಇದು ಪಿಸ್ತಾ, ಇದೆಲ್ಲ ನಾನೇ ಮಾಡ್ಕೋತೀನಿ. ಮತ್ತು ಈವನ್ ಅರಿಶಿನದ ಪುಡಿ ಕೂಡ ಮನೆಯಲ್ಲೇ ನಾನೇ ಮಾಡ್ಕೊತೀನಿ. ಇನ್ನು ಡ್ರೈ ಫ್ರೂಟ್ಸು ಸ್ವಲ್ಪ ತಂದಿದ್ದಾರೆ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ನೂಡಲ್ಸ್ ಪ್ಯಾಕು ಅರ್ಧ ತಂದಿರೋದು. ಅದು ರವೆ ಶಾವಿಗೆ ಅಂತ ಬರೆದ್ರೆ ರವೆ ಶಾವಿಗೆನೇ ಸಿಗ್ಬೋದೇನೋ. ನಾನು ಇನ್ನೊಂದು ಚಾಟ್ ಮಸಾಲ ಬರೆದೆ, ಸೊ ಅವರು ಮೀಟ್ ಮಸಾಲ ಕೊಟ್ಟಿದ್ದಾರೆ. ಅಂದರೆ ಇದನ್ನು ಪಲಾವೆಲ್ಲ ಮಾಡಿದಾಗ ಸ್ವಲ್ಪ ಯೂಸ್ ಮಾಡ್ಕೋಬೋದು. ಅಂದರೆ ಎಕ್ಸ್ಪೈರ್ ಡೇಟ್ ನೋಡಿದೆ 2026 ಲಾಸ್ಟ್ವರೆಗೂ ಇತ್ತು, ಹಾಗಾಗಿ ಇಟ್ಕೊಂಡಿದ್ದೀನಿ. ಈ ಕಡಲೆ ಹಿಟ್ಟು ಅಷ್ಟೇ ಬರೀ ಒಂದು ತಿಂಗಳು ಮಾತ್ರ ಎಕ್ಸ್ಪೈರ್ ಡೇಟ್ ಇತ್ತು. ನನಗೆ ಒಂದು ತಿಂಗಳಲ್ಲಿ ಖಾಲಿ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ರಿಟರ್ನ್ ಮಾಡಿದ್ದೆ. ಆಮೇಲೆ ಇಲ್ಲಿ ಹೇಗೆ ಅಂದರೆ ನಾನು ಗೋಧಿ ಬರೆದಿದ್ದು, ಅವರು ಗೋಧಿ ಹಿಟ್ಟು ಕೊಟ್ಟಿರೋ. ನಾನು ಗೋಧಿ ಹಿಟ್ಟು ಯೂಸ್ ಮಾಡಲ್ಲ ಸುಮಾರು 7-8 ವರ್ಷಗಳಿಂದನೂ. ಇದು ಮೆಣಸು ನಾನು ಗೋಧಿನೇ ತರಿಸಿ ಅದನ್ನು ತೊಳೆದ್ಬಿಟ್ಟು, ಇದು ಬಾದಾಮಿ ಮತ್ತು ಇದು ಬಟಾಣಿ, ಹಾಗೆಯೇ ಇದು ಕಪ್ಪೆಳ್ಳು ಅಂದ್ಕೊತೀನಿ. ಕಪ್ಪೆಳ್ಳು ಕೂಡ ಸ್ವಲ್ಪ ತರಿಸಿದ್ದೆ. ಕಪ್ಪೆಳ್ಳು, ಸಾಸಿವೆ, ಈ ರೀತಿ ಮನೆಗೆ ಏನೇನು ಬೇಕು ಐಟಮ್ಸ್. ಇದು ಉದ್ದಿನಬೇಳೆ, ಎಷ್ಟೇ ನಾವು ಬರೆದಿದ್ರು ಕೊನೆಗೂ ಕೂಡ ಏನಾದರೂ ಒಂದು ಮಿಸ್ ಆಗಿರುತ್ತೆ. ಅದು ತಡ್ನಿಕಾಳು, ಮತ್ತು ಇದು ಗೋಡಂಬಿ, ಹಾಗೆಯೇ ಇದು ಉದ್ದಿನಬೇಳೆ ಅಂತ ಅಂದ್ಕೊತೀನಿ. ಏನೋ ತೆಗ್ದು ಹಾಕ್ತಾ ಇದ್ದಾನೆ. ಮತ್ತು ರವೆ 2 ಕೆಜಿ, ಮತ್ತು ದಪ್ಪ ರವೆ 2 ಕೆಜಿ, ಮತ್ತು ಸಣ್ಣ ರವೆ 2 ಕೆಜಿ ತರಿಸ್ದೆ. ಇದು ಬ್ರೌನ್ ಶುಗರು. ಸೊ ಇದು ಜಾಸ್ತಿ ಪಾಲಿಷ್ ಆಗಿರಲ್ಲ ಸಕ್ಕರೆ. ಇದು ಇದರಲ್ಲಿ ಹೆಲ್ತ್ ಬೆನಿಫಿಟ್. ಇದು 1 ಕೆಜಿಗೆ 130 ರೂಪಾಯಿನೋ ಏನೋ ಇರುತ್ತೆ. ಅದರಲ್ಲಿ ಬಿಲ್ಲೇ ಇತ್ತು, 130 ರೂಪಾಯಿನೋ ಏನೋ 1 ಕೆಜಿ ಸಕ್ಕರೆ ಅದು ಬ್ರೌನ್ ಶುಗರು. ಮತ್ತು ಬೆಲ್ಲ ಸ್ವಲ್ಪ ತರಿಸ್ತೀನಿ ಬೆಲ್ಲ, ಹಾಗೆ ಹೆಸ್ರು ಕಾಳು. ಕೊನೆಗೂ ಒಂದೊಂದು ಮರ್ತ್ಬಿಟ್ಟಿದ್ದೀವಿ ಅಂತಲೇ ಅನ್ನಿಸ್ತಾ ಇರುತ್ತೆ. ಇದು ಕಡಲೆಕಾಯಿ ಬೀಜ, ಇದು ಮಾತ್ರ 2 ಕೆಜಿ ತರಿಸಿದ್ದೀನಿ. ಎಲ್ಲದಕ್ಕೂ ಒಗ್ಗರಣೆಗೆ ಹಾಕ್ತಾ ಇರ್ತೀವಿ. ಮತ್ತು ಕಡಲೆಕಾಳು ನನಗೆ ಏನೋ ಕಡಲೆಕಾಯಿ ಬೀಜ ಜಾಸ್ತಿ ಇಷ್ಟ ಆಗುತ್ತೆ. ಇದು ಹೆಸರು ಬೇಳೆ, ಇದು 1 ಕೆಜಿ ತರಿಸಿದ್ದೀನಿ.
ಮತ್ತು ಇದು ಕಡಲೆಬೇಳೆ. ನಾವು ಸಾಮಾನು ಲೀಸ್ಟ್ ಬರ್ಕೊಟ್ಟಿರ್ತೀವಲ್ಲ, ಅದಕ್ಕೆ ಬಿಲ್ ಹಾಕಿಸ್ಕೊಳ್ಳಿ, ಆಗ ನಿಮಗೆ ಯಾವುದು ಎಷ್ಟೆಷ್ಟಿರುತ್ತೆ ಅಂತ ಗೊತ್ತಾಗುತ್ತೆ. ಇದು ಕೆಂಪು ಬೇಳೆ. ನಾನು ಮಾಮೂಲಿ ನಾರ್ಮಲ್ ಬೇಳೆ ಕೂಡ ಬರೆದಿದ್ದೆ, ಬಟ್ ಅವ್ರು ಕೊಟ್ಟಿಲ್ಲ. ಇದೇನಾಗಿತ್ತಂದರೆ ನಾನು ಒಂದು ಲೀಸ್ಟಿಗೆ ಬರ್ಕೊಟ್ಟಿದ್ದೆ, ಮತ್ತು ಅವ್ರು ಇನ್ನೊಂದು ಲೀಸ್ಟಿಗೆ ಬಿಲ್ ಹಾಕ್ಕೊಟ್ಟಿದ್ರು. ಸೊ ಕನ್ಫ್ಯೂಸ್ ಆದಂಗೆ ಆಗುತ್ತೆ ನಮಗೆ, ಯಾವುದು ಯಾವ ರೇಟು ಅಂತ ಅಂದ್ಬಿಟ್ಟು ಗೊತ್ತಾಗೋದಿಲ್ಲ. ನಾವು ಬರೆದಿರೋ ಸಾಮಾನು ಲಿಸ್ಟ್ಗೆ ಬಿಲ್ ಹಾಕ್ಸಿದ್ರೆ ಅದು ನಮಗೆ ಬೆಸ್ಟು ಅಂತ ಹೇಳ್ಬೋದು. ಇದು ಗೋಧಿ ಹಿಟ್ಟು. ಇನ್ನು ಮಾಮೂಲಿ ಈರುಳ್ಳಿ, ಬೆಳ್ಳುಳ್ಳಿ, ಗೋಧಿ ಹಿಟ್ಟು ನಾನು ವಾಪಸ್ ನಾನು ಬರೆದಿರೋದು ಗೋಧಿ, ಅವರು ಗೋಧಿ ಹಿಟ್ಟು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ. ಸೊ ಗೋಧಿ ತರಿಸ್ಕೊಂಡು ಬಿಡಿಸ್ಕೊಂಡ್ರೇ ಬೆಸ್ಟು. ಯಾಕಂದರೆ ಇದರಲ್ಲಿ 2 ತಿಂಗಳು ಅಥವಾ ಒಂದೊಂದ್ಸಲ ಎಕ್ಸ್ಪೈರ್ ಡೇಟ್ ಹತ್ರನೇ ಬಂದುಬಿಟ್ಟಿರುತ್ತೆ. ಖಾಲಿ ಆಗೋದ್ರಲ್ಲಿ, ಖಾಲಿ ಆಗಲಿಲ್ಲ ಅಂತಂದಾಗ ಮತ್ತು ಅದು ಮಿಕ್ಸಡ್ ಅಂತ ಕೂಡ ಹೇಳ್ತಾರೆ. ಇನ್ನು ಸೋಯಾಬೀನ್ಸು ಮತ್ತು ಧನಿಯಾ ಇದೆಲ್ಲ ಖಾರದ ಪುಡಿ ಮಾಡಿಸ್ಬೇಕು ಅಂತ ತರಿಸಿದ್ದೀನಿ. ಸೊ ಮಳೆ ಬರ್ತಾ ಇದೆ, ತುಂಬ ಏನು ತರಿಸಿಲ್ಲ, ಒಂದು ಅರ್ಧ ಅರ್ಧ ಕೆ ಜಿಯಷ್ಟು ಅಷ್ಟೇ ಮಾಡಿಸ್ಕೊಳ್ಳೋದು ನಾನು. ನಾವೇನು ಸಾಂಬಾರು ಜಾಸ್ತಿ ಮಾಡಲ್ಲ. ಹಾಗಾಗಿ ಇದು ಜೀರಿಗೆ, ಅರಿಶಿನದ ಕೊನೆ, ಸ್ವಲ್ಪ ಬೇಳೆಕಾಳು, ಕಡಲೆಕಾಳು, ಈ ಥರ ನಾರ್ಮಲಾಗಿ ಸಾಸಿವೆ, ಮೆಣಸು, ಈ ಥರದಕ್ಕೆಲ್ಲ ಏನು ಬೇಕೋ ಅದು ತರಿಸಿ ಒಂದು ಅರ್ಧ ಅರ್ಧ ಕೆ ಜಿ ಅಷ್ಟೇ ಮಾಡಿಸ್ಕೊಳ್ಳೋದು. ನಾನು ಸಾಂಬಾರು ಮಾಡೋದೇ 3 ದಿವಸ 4 ದಿವ್ಸಕ್ಕೆ ಒಂದು ಸಲ. ಸೊ ಹಾಗಾಗಿ ಖಾರದ ಪುಡಿದೇನು ತಲೆ ಕೆಡಿಸ್ಕೊಳ್ಳಲ್ಲ. ನೋಡಿ ಇಲ್ಲಿ, ಹಾಂ ಇಲ್ಲಿದೆ ಬಿಲ್ಲು. ಬ್ರೌನ್ ಶುಗರು 130 ರೂಪಾಯಿ 1 kg. So ಅದೇ ಬೆಸ್ಟ್ ಅಂತ ಹೇಳ್ಬೋದು ಶುಗರಲ್ಲಿ. ಇನ್ನು ಮಾಮೂಲಿ ಹಾರ್ಪಿಕ್ಕು, ನಮ್ಮ ಮನೇಲಿ ಯೂಸ್ ಮಾಡೋದು ಮೈಸೂರು ಸ್ಯಾಂಡಲ್ ಸೋಪು, ಲಕ್ಸ್ ಸೋಪು, ಮತ್ತು ಕಂಫರ್ಟು, ಬೆಂಕಿಪಟ್ಟಣ, ಇದರ ವಿಮ್ ಸೋಪು, ಪೇಸ್ಟು ಇದೆಲ್ಲ ಅಲ್ಲೇ ತರಿಸಿರುವಂಥದ್ದು. ಇನ್ನು ನೈಟ್ಗೆ ಮೊಟ್ಟೆ ಮಸಾಲ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಹಾಗೆ ಲಾಸ್ಟಲ್ಲಿ ವೀಡಿಯೋ ಮಾಡ್ತೇನೆ. ಸ್ವಲ್ಪ ಟೊಮೊಟೊ ಹಣ್ಣು, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹಸಿ ಶುಂಠಿ ಹಾಕಿದ್ದೀನಿ. ಈ ಕಡೆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನ ಫ್ರೈ ಮಾಡ್ಕೊತಾಯಿದ್ದೀನಿ. ಇದು ಪಾತ್ರೆ ಸ್ವಲ್ಪ ಅವತ್ತು ಹಪ್ಪಳ ಕರೆದು ಕೊಟ್ಟಿದೆ. ಸೊ ಹಾಗಾಗಿ ಇದು ಖಾಲಿ ಆಗಲಿ ಅಂತ ಹೇಳ್ಬಿಟ್ಟು ಅಂತ ಅದೇ ಎಣ್ಣೆಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಮೊಟ್ಟೆನ ಬೇಯಿಸಿ ಇಟ್ಕೊಳ್ಳೋ ಅಂಥದ್ದು ಅಷ್ಟೇ, ಮುಂಚೆನೇ ಬೇಯಿಸಿ ಇಟ್ಕೊಂಡ್ರೆ ಇದು ತುಂಬಾ ಸಿಂಪಲು, ಒಂದು 10 ನಿಮಿಷದಲ್ಲಿ ಆಗಿಬಿಡತ್ತೆ. ಈ ಕಡೆ ಮೊಟ್ಟೆ ಬೇಯಿಸಿ ಇಟ್ಕೊಬಿಟ್ರೆ. ಸೊ ಟ್ರೈ ಮಾಡಿ, ಆ ರುಚಿ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಯಾವುದ್ರ ಜೊತೆಗೆ ಬೇಕಿರೋ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೋದು. ಇನ್ನು ಪೌಡರ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಮಾಮೂಲಿ ಅರಿಶಿನದ ಪುಡಿ ಮತ್ತು ಗರಂ ಮಸಾಲ, ಇದು ಒಂದು ನೂಡಲ್ಸ್ದು ಮಸಾಲ ಅಂತ ಹೇಳ್ಬಿಟ್ಟು ಅಂತ ತರಿಸಿದ್ದು. ಮತ್ತು ಚೂರು ಹಾಗೇ ಮೆಣಸಿನ ಪುಡಿ. ಮೊಟ್ಟೆದಕ್ಕೆಲ್ಲ ಸ್ವಲ್ಪ ಮೆಣಸಿನ ಪುಡಿ ಹಾಕಿದ್ರೆ ರುಚಿ ಇನ್ನೂ ಚೆನ್ನಾಗಾಗತ್ತೆ. ತುಂಬಾ ಸಿಂಪಲ್ ನೋಡಿ, ಒಬ್ಬರಿಗೆ ಇಬ್ಬರಿಗೆ 3 ಜನಕ್ಕೂ ಕೂಡ ಆರಾಮಾಗಿ ಮಾಡ್ಕೋಬೋದು. ಒನ್ ಟೈಮ್ಗೆ ಚೆನ್ನಾಗಾಗತ್ತೆ. ಇಷ್ಟೇ ಮೊಟ್ಟೆ ಹಾಕಬೇಕು ಅಂತ ಏನೂ ಇಲ್ಲ. ಸೊ ನಾನು ಇಷ್ಟ ಹಾಕಿದ್ದೀನಿ ಅಷ್ಟೇ. ಇದು ಪೆಪ್ಪರ್ ಪೌಡರ್, ಪೆಪ್ಪರ್ ಪುಡಿ. ಸೊ ನೀವು ಮಾಡ್ಕೋಬೋದು. ಈ ರೀತಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಸ್ಟೀಲ್ ಪಾತ್ರೆಗಳೇನೋ ಅಷ್ಟು ಇದು ನಾನು ಸ್ವಲ್ಪ ಚಿಕನ್ ಮಸಾಲ ಕೂಡ ಹಾಕಿದ್ದೀನಿ. ಎಲ್ಲ ಈ ಥರ ಫ್ಲೇವರ್ಸು ಚೆನ್ನಾಗಿರುತ್ತೆ, ಪುಡಿಗಳೆಲ್ಲನೂ ಎಣ್ಣೆನಲ್ಲೇ ಹಾಕಿದ್ರೆ ಚೆನ್ನಾಗಾಗತ್ತೆ. ಮತ್ತು ಸ್ವಲ್ಪ ಉಪ್ಪು ಹಾಕಿದ್ದೀನಿ.
ಈ ಥರ ಪಾತ್ರೆಗಳು ಸೀದೋದಂಗಂತೆ ಅನಿಸುತ್ತೆ ಅಷ್ಟೇ, ಬಟ್ ಅದು ನಾವು ನೀಟಾಗಿ ಎಲ್ಲ ತೊಳೆದಾಗ ಕೂಡ ಅದೆಲ್ಲ ಹೊರ್ಟೋಗ್ಬಿಟ್ಟಿರುತ್ತೆ, ಕಪ್ಪು ಕರೆಯೋದು ಎಲ್ಲ. ಮತ್ತು ಆದಷ್ಟು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು. ಇದು ಟೊಮೊಟೊ ಹಣ್ಣು, ಹಾಗೆ ಸ್ವಲ್ಪ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಅಷ್ಟೇ ಹಾಕಿದ್ದು. ಟೊಮೊಟೊ ಹಣ್ಣನ್ನು ಹಾಗೆ ಹಾಕೋದಕ್ಕಿಂತ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ಹಾಕಿ, ಅದೇನೂ ಆಗಲ್ಲ, ಟೊಮೊಟೊ ಪ್ಯೂರಿ ಥರ ಆಗುತ್ತೆ, ಚೆನ್ನಾಗೂ ಆಗುತ್ತೆ. ಮತ್ತು ಟೊಮೊಟೊ ಹಣ್ಣೊಂದು ಸೀಡ್ಸ್ ಎಲ್ಲ ಇರುತ್ತಲ್ಲ, ಅದು ಕಿಡ್ನಿನಲ್ಲಿ ಸ್ಟೋನ್ ಆಗೋ ಚಾನ್ಸಸ್ ಇರುತ್ತೆ. ನೀರೆಲ್ಲ ಜಾಸ್ತಿ ಕುಡಿಯೋಲ್ಲ ನೋಡಿ. ಈಗ ನಮ್ಮ ಮನೇಲಿ ನನ್ನ ಹಸ್ಬೆಂಡೆಲ್ಲ ಚೆನ್ನಾಗಿ ನೀರು ಕುಡಿತಾರೆ. ಈಗ ನನಗಷ್ಟು ನೀರಾಗಲ್ಲ, ನಾನು ಲಿಮಿಟೆಡು. ನನಗಂತೂ ಜಾಸ್ತಿ ನೀರು ಅಂದರೆ ವಾಂತಿ ಬಂದಂಗೆ ಆಗುತ್ತೆ. ಬಟ್ ಅವ್ರು ಕುಡಿತಾರೆ. ಆ ಥರ ನೀರು ಜಾಸ್ತಿ ಕುಡಿಯೋರಿಗೆ ಏನೂ ಅನ್ಸಲ್ಲ. ನೀರೆಲ್ಲ ಕಮ್ಮಿ ಕುಡಿಯೋ ಅಂಥವ್ರಿಗೆ ಈ ಥರ ಟೊಮೊಟೊ ಹಣ್ಣಿನ ಬಿತ್ತ ಮತ್ತು ಹಸಿಮೆಣ್ಸಿಕಾಯಿ, ಬದನೆಕಾಯಿಂದು, ಈ ಸೀಬೆ ಹಣ್ಣು, ಈ ಥರ ಎಲ್ಲ ಇರುತ್ತಲ್ಲ, ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ ನಾನು. ಅದೆಲ್ಲ ಈ ಥರ ಬಿತ್ತಗಳು, ಸೀಡ್ಸ್ ಅಂತ ಹೇಳ್ತಾರಲ್ಲ, ಇದೆಲ್ಲ ಸೇರಿಕೊಂಡಾಗ ಸ್ಟೋನ್ ಫಾರ್ಮ್ ಆಗೋ ಚಾನ್ಸಸ್ ಇರುತ್ತೆ, ಕಲ್ಲಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಬೆಸ್ಟ್ ಅಂತ ಹೇಳಿದ್ರೆ ಈ ಥರ ರುಬ್ಬಿಟ್ಟೇ ಹಾಕ್ಬೋದು. ಇನ್ನು ಅದು ಬೇಯಲಿ, ಅದು ಬೇಯಬೇಕಲ್ವ, ಒಂದು 10 ನಿಮಿಷ ತನಕ ಬೇಯಿಸ್ಕೊಂಡ್ರೆ ಆಯಿತು ಕಡಿಮೆ ಊರಿನಲ್ಲಿ. ಇವಾಗ ಮೊಟ್ಟೆನ ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ಕಟ್ ಮಾಡ್ಕೊಬೋದು. ನಾನು ಹೀಗೆ ಕಟ್ ಮಾಡಿದ್ದೀನಿ. ಒಂದು ಮೊಟ್ಟೆನ 4 ಪೀಸು ಅಥವಾ 5 ಪೀಸು ಕಟ್ ಮಾಡಿಕೊಂಡು ಜಸ್ಟ್ ಈ ರೀತಿ ಮಿಕ್ಸ್ ಮಾಡೋದು ಅಷ್ಟೇ. ಯಾಕಂದರೆ ಬೆಂದಿರುತ್ತೆ ಮೊಟ್ಟೆ. ಮತ್ತು ಇದು ಮಸಾಲೆ ಕೂಡ ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಅಂತ ನೋಡ್ಕೊಬಿಡ್ಬೇಕು ಮೊಟ್ಟೆ ಹಾಕೋದಕ್ಕಿಂತ ಮುಂಚೆ. ಏನಾದ್ರೂ ಇನ್ನೊಂದು ಸ್ವಲ್ಪ ಉಪ್ಪೆಲ್ಲ ಬೇಕು ಅಂತ ಹೇಳಿದ್ರೆ ಆವಾಗಲೇ ಹಾಕೋಬೋದು. ಇವಾಗ ನಾನು ಹಾಕ್ಬಿಟ್ಟು ನಾನು ಕಡಿಮೆ ಊರಿನಲ್ಲಿ ಒಂದು 2 ನಿಮಿಷ ಬೇಯಿಸಿದ್ದೀನಿ ಅಷ್ಟೇ. ಮತ್ತು ಇದನ್ನು ಬೆಂದು ಆಗಿದೆ ಅಂದಮೇಲೆ ಕೆಳಗಡೆಗೆ ಇಳಿದ್ಬಿಟ್ಟು ನೀಟಾಗಿ ಒಂದು 10 ನಿಮಿಷ ಬಿಟ್ಬಿಡಬೇಕು. ನೀಟಾಗಿ ಮಸಾಲೆ ಎಲ್ಲ ಸೆಟ್ ಆಗುತ್ತೆ. ನಾನು ಇನ್ನು ಇದ್ರ ಜೊತೆಯಲ್ಲಿ ರಾಗಿ ರೊಟ್ಟಿ ಹಾಕಿದ್ದೆ. ಸೊ ಅದ್ರ ಜೊತೆಯಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ನಿಮಗೆ ರಾಗಿ ರೊಟ್ಟಿ ಅಥವಾ ರೈಸು, ದೋಸೆ, ಚಪಾತಿ ಯಾವುದ್ರ ಜೊತೆನಲ್ಲಿ ಬೇಕಿದ್ರೂ ಸರ್ವ್ ಮಾಡ್ಕೋಬೋದು, ಅಷ್ಟೇ ಚೆನ್ನಾಗಾಗಿರುತ್ತೆ. ಸೊ ನೋಡಿ, ಇವಾಗ ಹಾಕ್ಕೊಡ್ತಾಯಿದ್ದೀನಿ. ನೈಟ್ ಟೈಮು ಆದಷ್ಟು ಸ್ವಲ್ಪ ಈರುಳ್ಳಿ ತಿಂದರೆ ಆರೋಗ್ಯನೂ ಚೆನ್ನಾಗಾಗುತ್ತೆ, ಮತ್ತು ಏನಪ್ಪ ಹಲ್ಲು ಉಳ್ಕಲ್ಲಾಗಲ್ಲ ಅಂತ ಹೇಳ್ತಾರೆ. ಸೊ ಫಾಲೋ ಮಾಡಿ. ಹಾಗೆಯೇ ಬೆಳಗ್ಗೆದು ಸ್ವಲ್ಪ ರೈಸ್ ಮಿಕ್ಕಿತ್ತು, ಇನ್ನು ಅದನ್ನು ರೈಸ್ನ ಸ್ವಲ್ಪ ಹಾಕ್ಕೊಡ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ಅಲ್ಲಲ್ಲೇ ಖಾಲಿ ಮಾಡ್ಕೊಂಬಿಟ್ರೆ ಬೆಸ್ಟು. ನಾಳೆ ಬೆಳಗ್ಗೆಗೆ ತಂಗ್ಳಾಗೋ ಚಾನ್ಸಸ್ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗೂ ಕಾಣಿಸ್ತಾ ಇದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಆ್ಯಸ್ ಯೂಸ್ವಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮಗೆ ಈ ರೆಸಿಪಿ ನೀವು ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ಹೇಳಿ, ಮತ್ತು ರೆಸಿಪಿನಲ್ಲಿ ಏನಾದ್ರು ಚೇಂಜಸ್ ಇದ್ದರೂ ಕೂಡ ಇನ್ನೂ ಸೇರಿಸುವಂಥದ್ದು ಇರ್ಬೋದು, ಹೀಗೆಲ್ಲ ಹೀಗೆ ಮಾಡಿ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಂತ ರೆಸಿಪಿನಲ್ಲಿ ನಿಮ್ಮ ಒಂದು ಸಜೆಷನ್ನ ಹೇಳ್ಬೋದು. ಸೊ ಫ್ರೆಂಡ್ಸ್, ಇಷ್ಟೇ ಈ ವಿಡಿಯೋ. Thank you, bye.